ಎಲ್ಲರಿಗೂ ನಮಸ್ಕಾರ, ಶುಭೋದಯ. ನಾನು ನಿಮ್ಮ ನಾಗರಾಜ್ ಸುನಗಾರ್. ಈ ಒಂದು ವಿಡಿಯೋವನ್ನ ನಿಮಗೆ ಮಾಡಲಿಕ್ಕೆ ಮುಖ್ಯ ಕಾರಣ ಏನಂದ್ರೆ, B S F border service ಫೋರ್ಸ್ನಿಂದ tradesman ಹುದ್ದೆಗೆ ಒಂದು ಕಾಲ್ಫಾರ್ಮ್ ಆಗಿರ್ತದೆ. ಓಕೆ, ಇನ್ನು ಸುಮಾರು ದಿನ ಲಾಸ್ಟ್ ಡೇಟ್ಗೆ ಬಾಕಿ ಇದೆ. ಅದರಿಂದ ಎಲ್ಲರೂ ಆದಷ್ಟು ಬೇಗನೆ ಅಪ್ಲೈ ಮಾಡಬೇಕು. ಇದಕ್ಕೆ ಯಾವ್ಯಾವ ಕ್ವಾಲಿಫಿಕೇಶನ್ ಏನೇನು ಬೇಕಂತಕ್ಕಂಥದ್ದನ್ನ ನೋಡೋಣ. Yes, the B S F Border Security Force ಇಂದ ಟ್ರೇಡ್ಸ್ಮನ್ ಹುದ್ದೆಗೆ ಒಂದು ಕಾಲ್ಫಾರ್ಮ್ ಆಗಿರ್ತದೆ. ಎಸ್, ಇದರಲ್ಲಿ ಟೋಟಲ್ ಇರ್ತಕ್ಕಂಥ ಪೋಸ್ಟ್ಗಳು ಮೂರ್ ಸಾವಿರದ ಐದುನೂರ ಎಂಬತ್ತೆಂಟು ಪೋಸ್ಟ್ಗಳಿರ್ತವೆ. ಅದರಲ್ಲಿ ಮೇಲ್ ಕ್ಯಾಂಡಿಡೇಟು ಮೂರ್ ಸಾವಿರದ ನಾಲ್ಕುನೂರ ಆರು ಪೋಸ್ಟ್ಗಳಿಗೆ, ಅದೇ ರೀತಿಯಾಗಿ ಫಿಮೇಲ್ ಕ್ಯಾಂಡಿಡೇಟ್ಗಳು ಒಂದು ನೂರ ಎಂಬತ್ತೆರಡು ಪೋಸ್ಟ್ಗಳಿಗೆ ಕರೆದಿದ್ದಾರೆ. Both male and female can apply for this job. Yes, ಅದೇ ರೀತಿಯಾಗಿ ನೋಡಿ, ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಆಗಸ್ಟ್, ಇನ್ನೂ ಒಂದು ತಿಂಗಳು ಬಾಕಿ ಇದೆ. ಪ್ರತಿಯೊಬ್ಬರು ಏನು ಮಾಡಿ, ಟೆಂತ್ I T I ಯಾರ್ದಾಗಿದೆ ನೋಡಿ, ಎಲ್ಲರೂ ಅಪ್ಲೈ ಮಾಡಿ. ಎಸ್, ಅದೇ ರೀತಿಯಾಗಿ ಫೀಸ್ ಯಾವ ಥರ ಇದೆ ನೋಡಿ. ಜನರಲ್ಲು, ಒ ಬಿ ಸಿ, ಇ ಡಬ್ಲ್ಯೂ ಎಸ್ಗೆ ನೂರು ರೂಪಾಯಿಗಳಿರ್ತದೆ. ಎಸ್ ಸಿ, ಎಸ್ ಟಿ ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಗೆ ಯಾವುದೇ ಒಂದು ಶುಲ್ಕಗಳು ಇರುವುದಿಲ್ಲ. ಓಕೆ, ಯಾವುದೇ ಶುಲ್ಕ ಇರುವುದಿಲ್ಲ. ಅದೇ ರೀತಿಯಾಗಿ ಕ್ವಾಲಿಫಿಕೇಶನ್ ಮಾತ್ರ ಟೆಂತ್ ಮತ್ತು I T I ಅಂತ ಗೊತ್ತಾಯ್ತು. ಇದನ್ನ ನೀವು ಅಪ್ಲೈ ಮಾಡಬೇಕಂದ್ರೆ ಹೋಗ್ಬೇಕಾಗಿರ್ತಕ್ಕಂಥ ವೆಬ್ಸೈಟ್ ಯಾವ್ದಂದ್ರೆ R E C T T dot B S F dot G O V dot in ಅಂತಕ್ಕಂಥದ್ದು. ಈ ವೆಬ್ಸೈಟನ್ನು ನಮ್ಮ ಬಯೋದಲ್ಲಿ ಹಾಕಿರ್ತೀವಿ, ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀವಿ. ಹೋಗಿ ಅಪ್ಲೈ ಮಾಡಿ. ಅಲ್ಲಿ ಹೋದ್ಮೇಲೆ ನಿಮಗೆ ಯಾವ್ಯಾವ ಥರ ಇನ್ಫಾರ್ಮೇಷನು, ಪಿ ಡಿ ಎಫ್ ಗಿ ಡಿ ಎಫ್ ಎಲ್ಲ ಸಿಗ್ತವೆ. ನೋಡ್ಕೊಂಡು ಕರೆಕ್ಟಾಗಿ ಫಿಲ್ ಮಾಡಿ ಜಾಬ್ಗೆ ಅಪ್ಲೈ ಮಾಡಿ. ಯಾರು ಈ ಸುವರ್ಣ ಅವಕಾಶವನ್ನು ಕಳೆದುಕೊಳ್ಳಬೇಡಿ. Okay, thank you so much. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ I ಡಿಯನ್ನು ಫಾಲೋ ಮಾಡಿ. ಅದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ಯಾವಾಗ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much. Bye bye.